ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮೊದಲು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋದಕ್ಕೆ ಏನಕ್ಕೆ ಕಾರಣ ಅಂದರೆ ಡೈಲಿ ಪೂಜೆ ಮಾಡ್ತಾಯಿದ್ದೀನಿ, ಆದರೆ ಇವತ್ತು ಏನಂದರೆ ಏನೋ ಒಂಥರ ವಿಶೇಷ ಇವತ್ತಿನ ದಿನ ನನಗೆ. ಮೊನ್ನೆ ಎಲ್ಲ ನಿಮಗೆಲ್ಲ ಲಾಕ್ಸ್ ಎಲ್ಲ ಹಾಕಿದ್ದೆ, ಬಾತಿಂಗ್ ಪೌಡ್ರ್ ಹಾಕಿದ್ದೆ, ಮತ್ತು malt powder ಹಾಕಿದ್ದೆ, ಮತ್ತು ಖುಷ್ಬು ಆಯಿಲೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಒಂದು ಏನಿಲ್ಲ ಅಂದರೂ ಒಂದು 15 ಡೇಸ್ ನಾನು ಅದನ್ನೆಲ್ಲ ಹಚ್ಕೊಂಡು ನಾನು ಮುಖದಲ್ಲಿ ಏನೋ ಒಂಥರ ಸ್ಕಿನ್ನಲ್ಲಿ ಗ್ಲೋ ಬಂದಿದೆ, ಸ್ಕಿನ್ ವೈಟ್ ಆಗಿದೆ. ನಿಜವಾಗೂ ನನ್ನ ಸ್ಕಿನ್ನು 15 ಡೇಸ್ಗೆ ಸ್ಕಿನ್ ಪೂರ್ತಿ ವೈಟ್ ಆಗಿದೆ. ಅದು ಏನು ಹೋಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಸ್ಕಿನ್ ಮಾತ್ರ ತುಂಬ ವೈಟ್ ಆಗ್ತಾಯಿದೆ ಬಾತಿಂಗ್ ಪೌಡ್ರಲ್ಲಿ. ಮತ್ತು ಆಯಿಲಲ್ಲಿನೂ ಕೂಡ ಅದೇ ಥರ ಸ್ಕಿನ್ನು ತುಂಬ ವೈಟ್ ಆಗುತ್ತೆ. ಅದಕ್ಕೋಸ್ಕರ ನಂದು ಇಲ್ಲಿ ಅಕ್ಕಪಕ್ಕದವರೆಲ್ಲ ಸ್ಕಿನ್ ತುಂಬ ವೈಟ್ ಆಗಿದೆಯಲ್ಲ, ಯಾಕೆ ಏನು ಏನು ಈಸಿ ತುಂಬ ವೈಟ್ ಆಗಿದೆಯಲ್ಲ, ಏನು ಸಮಥಿಂಗ್ ಇದ್ರು ಅಂತ ಎಲ್ಲ ಕೇಳ್ತಾಯಿದ್ರು. ಇಲ್ಲ, ನಾನು ಈ ಥರ ಎಲ್ಲ ಮಾಡಿದ್ದೀನಿ ಅದಕ್ಕೋಸ್ಕರ ಅಂತ. ನಾನು ಮಾಡೋ ಮೆಥಡ್ ಕೂಡ ಇಲ್ಲೆಲ್ಲ ಸ್ವಲ್ಪ ನೋಡಿ ಜನ ನೋಡಿದ್ರಲ್ಲ ಅಕ್ಕಪಕ್ಕ ಮಂದಿ ಎಲ್ಲ, ಅವರೆಲ್ಲ ಕೇಳಿದರು ನನಗೆ ಸ್ವಲ್ಪ ಮಾಡಿಕೊಡು, ನನಗೂ ಸ್ವಲ್ಪ ಮಾಡಿಕೊಡು ಅಂತ. ಅದಕ್ಕೋಸ್ಕರ ನಾನು ಈಗ ಮಾಡಲಿಕ್ಕೆ ಅಂತ ಈಗ ಕೋಕೋನಟ್ ಆಯಿಲ್ಗಳು ತಂದಿದ್ದೀನಿ, 2 ಲೀಟ್ರ್ ತಂದಿದ್ದೀನಿ, ಗಾಣದೆಣ್ಣೆನೇ ತಂದಿದ್ದೀನಿ ನಾನು. ಅದು ಮತ್ತು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಲೀಟ್ರು 2 ಲೀಟ್ರಿಗೆ ನಾನು ಅರ್ಧ ಅರ್ಧ ಲೀಟ್ರು ಆಯಿಲು ಮತ್ತು ಆಲಿವ್ ಆಯಿಲು ಮತ್ತು ಆಲ್ಮಂಡ್ ಆಯಿಲು ಸೇರಿಸಿ ನಾನು ಮಾಡ್ತೀನಿ. ಮತ್ತು ಇದು malt powder ಕೂಡ ನಾನೆಲ್ಲ ರೇಷನ್ ಎಲ್ಲ ತುಂಬ ತಂದಿದ್ದೀನಿ ಮಾಡಲಿಕ್ಕೆ, ಮಾಡಿ ಕೊಡಲಿಕ್ಕೆ. ನನಗೆ youtube ಇಂದ ಮತ್ತೆ ಮಿಸ್ ಮಾಡ್ಕೊಬೇಡಿ ನೀವು. youtube ಇಂದ ನನಗೆ ಯಾವುದೂ ಆರ್ಡರ್ಸ್ ಬಂದಿಲ್ಲ, ಯಾರೂ ನನಗೆ ಕಮೆಂಟ್ಸ್ ಕೂಡ ಹಾಕಿಲ್ಲ. ನನಗೆ ಇಲ್ಲಿ ಅಕ್ಕಪಕ್ಕದವ್ರು ಅಷ್ಟೇ ನನಗೆ ಕಮೆಂಟ್ಸ್ ಹಾಕಿದ್ದಾರೆ, ಅಕ್ಕಪಕ್ಕದವರಷ್ಟೇ ನನಗೆ ಕೇಳಿದ್ದಾರೆ, ಅವ್ರಿಗೋಸ್ಕರ ನಾನು ಮಾಡಿಕೊಡ್ಲಿಕ್ಕೆ ನಾನೆಲ್ಲ ತಂದಿದ್ದೀನಿ. ಅದು ಪೂರ್ತಿ ಮಾಡೋದೆಲ್ಲ ನಾನು ನಿಮಗೆಲ್ಲ ಹೇಳಿದ್ದೀನಿ, ನಾನು ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ. ಅದು ಪೂರ್ತಿ ಒಂದು ವಾರದ ಲೆಂತಿ ಇರುತ್ತೆ, ಒಂದು ವಾರದ್ದು ಪ್ರೊಸೀಜರ್ ಇರುತ್ತೆ. ಡೈಲಿ ನೆನೆ ಹಾಕಬೇಕು, ಮತ್ತು ಒನ್ ಡೇ ಪೂರ್ತಿ ನೆನೆ ಹಾಕಬೇಕು, ಮತ್ತು ಮೊಳಕೆ ಕಟ್ಟಬೇಕು, ಮತ್ತು ಅದನ್ನು ಒಣಗಿಸ್ಬೇಕು, ನೆರಳಲ್ಲಿ ಒಣಗಿಸ್ಬೇಕು, ಮತ್ತು ಗ್ರೈಂಡಿಗೆ ಕೊಡಬೇಕು, ಅದನ್ನು ಪುಡಿ ಮಾಡಬೇಕು. ಅದನ್ನೆಲ್ಲ ಸೇರಿದರೆ ಒಂದು ವಾರ ಟೈಮ್ ತಗೊಳುತ್ತೆ. ಮತ್ತು ಬಾತಿಂಗ್ ಪೌಡ್ರು ಕೂಡ 3 ಡೇಸ್ ಟೈಮ್ ತಗೊಳುತ್ತೆ. ಅದಕ್ಕೆ ಡೈಲಿ ಡೈಲಿ ನಾನು ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ರೇಷನ್ ತಂದಿರೋದನ್ನು ನಾನು ನಿಮ್ಗೆ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಅದು ಬಾತಿಂಗ್ ಪೌಡ್ರು ಮಾಡಿದಾಗ ನನ್ನ ಮಗ ಈಗ ಹಾಲಿಡೇಸ್ ಅಂತ ನನ್ನ ಮಗ ಬಂದಿದ್ದ. ನಿಜಕ್ಕೂ ಹೇಳ್ತಿದ್ದೀನಿ, ನನ್ನ ಮಗ ಅವನು ಪೂರ್ತಿ ಅವನೇನು ವೈಟ್ ಇಲ್ಲ, ನಮ್ಮ ಥರ ಏನು ವೈಟ್ ಇಲ್ಲ, ಸ್ವಲ್ಪ ನಾನು ಪರವಾಗಿಲ್ಲ ಸ್ವಲ್ಪ ಅನ್ನಂಗಿದ್ದೀನಿ. ಆದರೆ ನನ್ನ ಮಗ ಪೂರ್ತಿ ಕರ್ರಾಗೆ ಅಂದರೆ ಕರ್ರಾಗೆ ಇದ್ದ. ನಿಜವಾಗ್ಲೂ ಒಂದೇ ಒಂದು ವಾರ ನಾನು ಅವನಿಗೆ ಪೂರ್ತಿ ಹಚ್ಚಿ ನೀಟಾಗಿ ಹಚ್ಚಿ ಎಲ್ಲದು ಮಸಾಜ್ ಮಾಡಿ ಬೆಳಗ್ಗೆ ಸ್ನಾನ ಮಾಡಿಸ್ತೀನಿ. ಎಷ್ಟು ವೈಟ್ ಆಗಿದ್ದಾನೆ ಅಂದರೆ ನಿಜವಾಗ್ಲೂ ಅಷ್ಟು ವೈಟ್ ಆಗಿದ್ದಾನೆ. ಅದು ನೋಡಿ ಅವನು ಎಂದೂ ಯಾತಕ್ಕೂ ಕ್ರೀಮ್ ಆಗಲಿ, ನಮ್ಮ ಮನೆಗೆ ಯಾರೂ ನಾವು ಕ್ರೀಮು ಏನೂ ಹಚ್ಚೋದೇ ಇಲ್ಲ. ಫಸ್ಟ್ ಆಫ್ ಆಲು ಅವನು ಯಾವುದನ್ನು ಹಚ್ಚಿ ಹೇಳೋ ನೀನು ತುಂಬ ಬ್ಲ್ಯಾಕ್ ಆಗಿದೆ, ಈಗ ಅಲ್ಲೇ ದೊಡ್ಡನಾಗಿದೆಯಾ, ಅವ್ನು ಚಿಕ್ಕವನಲ್ಲ ದೊಡ್ಡವನು ಇಂಜಿನಿಯರಿಂಗ್ ಮಾಡ್ತಾಯಿದ್ದಾನೆ, ದೊಡ್ಡನಾಗಿದೆಯಾ, ಯಾರನ್ನ ನೋಡಿರೆ ನಿನಗೂ ಹೆಣ್ಣು ಗಿಣ್ಣು ಕೊಡಬೇಕಲ್ಲ ಅಂತ ರೇಗಿಸ್ತಾ ಇದ್ದರೆ, ಹೋಗಮ್ಮ ನಾನು ಅದೆಲ್ಲ ಹಚ್ಚಕ್ಕೆ ನನಗೆ ಇರಿಟೇಟ್ ಆಗ್ತೈತೆ, ನಾನು ಹಚ್ಚಲ್ಲ ಅಂತ ಇದೆ. ಈ ಪೌಡ್ರ್ ಹಚ್ಚಿ ನಾನೇ ಏನೋ ಕಷ್ಟ ಬಿದ್ದು ಹಚ್ಚಿ ಹಚ್ಚಿ ತೊಳೆದ ಹೊತ್ತಿಗೆ ನಿಜ ಒಂದೇ ವಾರಕ್ಕೆ ಎಷ್ಟು ರಿಸಲ್ಟ್ ಅವನಿಗೆ ಬಂದಿದೆ ಅಂದರೆ ಅಷ್ಟು ರಿಸಲ್ಟ್ ಚೆನ್ನಾಗಿ ಬಂದಿದೆ. ಅದಕ್ಕೆ ಅವನು ಅಮ್ಮ ನಂಗೆ ಇನ್ನೊಂದು ಸ್ವಲ್ಪ ಮಾಡಿಕೊಡು, ನಾನು ಕೂಡ ಅಲ್ಲಿ ತಗೊಂಡೋಗ್ಬೇಕು, ನನಗೂ ಬೇಕು ಅಂತಂದು. ಈಗ ಅವನು ನಾನು ಒಂದೆರಡು 3 ಡೇಸ್ ಹಚ್ಚಿದೆ, ಅವನು ಕಂಟಿನ್ಯೂ ಅವನೇ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಷ್ಟು ಚೆನ್ನಾಗಿ ಬಾತಿಂಗ್ ಪೌಡ್ರ್ ಅಂತೂ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತೈತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತೈತೆ. ನೀವು ಒಂದೇ ಒಂದು ವಾರ ಉಪಯೋಗಿಸಿ, ನೀವು ಚೆನ್ನಾಗಿರುತ್ತೆ ಇಲ್ಲ ಅಂತ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸ್ಕಿನ್ ಅಂತೂ ತುಂಬ ಅಂದರೆ ತುಂಬ ಬ್ರೈಟ್ ಆಗುತ್ತೆ. ಎಷ್ಟು ಬ್ರೈಟ್ ಆಗುತ್ತೆ ಅಂತ ಅಂದರೆ ನಿಜವಾಗ್ಲೂ ನೀವು ಕರ್ರನ್ನರು ಕೂಡ ವೈಟ್ ಆಗ್ತೀರ ಅಂತ ಕಾನ್ಫಿಡೆನ್ಸ್ ಇದೆ ಅದರಲ್ಲಿ. ಕರ್ರನ್ನರು ಕೂಡ ಬೆಳ್ಳಗಾಗ್ತಾರೆ ಅನ್ನೋ ಚಾನ್ಸಸ್ ಇದೆ. ಆ ಥರ ಮ್ಯಾಜಿಕ್ ಕ್ರಿಯೇಟ್ ಮಾಡುತ್ತೆ ಅದು ನಿಜವಾಗ್ಲೂ. ಒಂದ್ಸರಿ ನೀವು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿತ್ತು. ಅದೇ ಥರ malt powder ಕೂಡ ತುಂಬ ಚೆನ್ನಾಗಿದೆ. ಅದು ಕೂಡ ಹೆಲ್ತಿಯಾಗಿ ನಾವು ಈಗ ಬರೋ ಜನ್ರೇಷನ್ಗೆ, ಈಗ ಬರೋ ಕಾಯಿಲೆಗೆ, ಈಗ ಬರೋ ಟೆನ್ಷನ್ಗೆ, ಇದು ಎಲ್ಲದಕ್ಕೂ ಚಿಕ್ಕ ಚಿಕ್ಕದಕ್ಕೂ ಟೆನ್ಷನ್ನು, BP variation ಆಗೋದು, ಲೋ BP, high BP, ಮತ್ತು ಶುಗರು ತುಂಬ ವೇರಿಯೇಷನ್ ಆಗೋದು, ಅದೆಲ್ಲದು ಮತ್ತು ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಬಂದು ಅಟ್ಯಾಕ್ ಆಗೋದು ಈಗಿನ ಫುಡ್ಡು, ಈಗಿನ ಜನ್ರೇಷನ್ನು, ಈಗಿನ ವಾತಾವರಣಕ್ಕೆ ಆ ಥರ ಆಗುತ್ತೆ. ಅದಕ್ಕೋಸ್ಕರ ಆ ವಾತಾವರಣಕ್ಕೆ ನಮಗೆ ಕರೆಕ್ಟಾಗಿ ಹೊಂದ್ಕೊಳಕ್ಕೆ ಒಂಥರ ಈ ಥರ ಹೆಲ್ತಿಯಾದ malt powder ನಾವು ಡೈಲಿ ತಗೊಳ್ಳೇಬೇಕು. ಇಲ್ಲ ಅಂತಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರಲ್ಲ ಅಂತ ನಾನು ಎಷ್ಟೋ ಸಾರಿ ಹೇಳಿದ್ದೀನಿ. ಅದಕ್ಕೋಸ್ಕರ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇಟ್ಕೋಬೇಕು ಅಂತಂದರೆ ನಾವು ಹೆಲ್ತಿ ಡ್ರಿಂಕ್ ಆ ಥರ ಯಾವುದಾದ್ರು ಒಂದು ಡೈಲಿ ಅಪ್ಲೈ ಮಾಡಲೇಬೇಕು. ಅದಕ್ಕೋಸ್ಕರ ಈ ಮಾಲ್ಟ್ ಪೌಡ್ರಲ್ಲಿ ಎಲ್ಲ ಥರದ ಕಾಳುಗಳು ಹಾಕಿದ್ದೀನಿ, ಎಲ್ಲ ಥರದ ಸಿರಿಧಾನ್ಯ ಹಾಕಿದ್ದೀನಿ, ಗೋಧಿ, ಜೋಳ ಎಲ್ಲ ಹಾಕಿರೋದ್ರಿಂದ, ಅಕ್ಕಿ, ರೆಡ್ ಅಕ್ಕಿ ಅವೆಲ್ಲ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ, ಭಾಳ ಅಂದರೆ ಭಾಳ ಬೆನಿಫಿಟ್ಸ್ ಇದೆ. ಒಂದ್ಸರಿ ಯೂಸ್ ಮಾಡಿ malt powder ಸಾಮಾನ್ಯ ಎಲ್ಲರಿಗೂ ಬೆನಿಫಿಟ್ಸ್ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ. ಅದನ್ನು ನಾವು ಡೈಲಿ ಅಪ್ಲೈ ಮಾಡ್ತಾಯಿದ್ದರೆ ಬಾಡಿಯಲ್ಲಿ ಕೂಡ ನಮಗೆ ಚೇಂಜಸ್ ಆಗುತ್ತೆ. ಬಾಡಿಯಲ್ಲಿ ಚೇಂಜಸ್ ಆದಾಗ ನಮ್ಮ ಮುಖ ಕೂಡ ಗ್ಲೋ ಬಂದೇ ಬರುತ್ತೆ. ಯಾಕಂದರೆ ಕಾಯಿಲೆ ಇರೋ ಮನುಷ್ಯರು ನೋಡಿದರೆ ಬೇರೆ ಥರ ಇರ್ತಾರೆ, ಕಾಯಿಲೆ ಇಲ್ಲದ ಮನುಷ್ಯರು ನೋಡಿದರೆ ಬೇರೆ ಥರ ಇರ್ತಾರೆ. ಅದಕ್ಕೋಸ್ಕರ ಅದನ್ನು ನಾವು ಒಂದು ತಿಂಗ್ಳು ಹಾಗೆ ನಾವು ಇದು malt powder ತಗೊಂಡಾಗ ನಮ್ಮ ರಿಸಲ್ಟು ಸ್ಕಿನ್ನಲ್ಲೂ ಬರುತ್ತೆ, ಬಾಡಿಯಲ್ಲೂ ಬರುತ್ತೆ. ಆ ಥರ ಚೇಂಜಸ್ ಆಗಿರ್ತೀವಿ ನಾವು. ನಿಜವಾಗ್ಲೂ ಒಂದ್ಸರಿ ನೀವು ಟ್ರೈ ಮಾಡಿ. ಖುಷ್ಬೂ ಆಯಿಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಓಡ್ತಾ ಇದೆ, ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ ಎಲ್ಲರ ಹತ್ರನೂ. ಒಬ್ಬೊಬ್ಬರು ಅದರಿಂದ ಲಕ್ಕೇ ಚೇಂಜ್ ಆಗಿಬಿಟ್ಟಿದೆ, ಆ ಥರ ಎಲ್ಲ ಆಗಿಬಿಟ್ಟಿದೆ. ಅದು ತುಂಬ ಅಷ್ಟು ಅಷ್ಟು ಕಾನ್ಫಿಡೆನ್ಸಾಗಿ ಅಷ್ಟೆಲ್ಲ ಸೇಲ್ ಆಗ್ತಿದೆ, ಅಷ್ಟೆಲ್ಲ ರಿಸಲ್ಟ್ ಬರ್ತೈತೆ ಅಂತಂದರೆ ನಿಜವಾಗ್ಲೂ ಅದರಿಂದ ಏನೂ ಲಾಸ್ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ನಾನು ಮಾಡೋ ಮೆಥಡು ನೀವೆಲ್ಲರೂ ನೋಡಿದರೆ ನಿಮಗೆ ಇದರಲ್ಲಿ ಏನಿದೆ ಹೆಂಗಿದೆ ಅಂತ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಕಿನ್ ಅಂತೂ ಈಗ ಡ್ರೈ ಸ್ಕಿನ್ನರ್ಗೂ, ಆಯಿಲ್ ಸ್ಕಿನ್ನರ್ಗೂ ಮತ್ತು ಸೆನ್ಸಿಟಿವ್ ಸ್ಕಿನ್ನರ್ಗೂ ಎಲ್ಲರಿಗೂ ತುಂಬ ಅಂದರೆ ತುಂಬ ಸೂಟ್ ಆಗುತ್ತೆ, ಚೆನ್ನಾಗಿರ್ತೈತೆ. ನೀವು ಒಂದ್ಸರಿ ಮಸಾಜ್ ಮಾಡ್ಕೊಂಡು ರಾತ್ರಿ ನೈಟ್ ಹಚ್ಚಿ ಬೆಳಗ್ಗೆ ವಾಶ್ ಮಾಡ್ಕೊಂಡ್ರೆ ಮುಖ ಬೆಳಗ್ಗೆ ಎದ್ದ ತಕ್ಷಣ ಅದೇನೋ ಬೇರೆ ಥರನೇ ಗ್ಲೋ ಕೊಟ್ಟಿರುತ್ತೆ, ಶೈನಿಂಗ್ ಶೈನಿಂಗ್ ಬಂದಿರುತ್ತೆ, ಗ್ಲೋ ಇರುತ್ತೆ, ವೈಟ್ ಆಗಿರ್ತೀರ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬಾತಿಂಗ್ ಪೌಡ್ರು ಕೂಡ ತುಂಬ ವೈಟ್ ಅಂದರೆ ತುಂಬ ವೈಟ್ ಆಗ್ತಾರೆ. ಅದಕ್ಕೆ ನನ್ನ ಮಗನೇ ಉದಾಹರಣೆ. ನಾನು ಅವ್ನ ಫೋಟೋ ಹೊಡೆದು ಹಾಕೋಣ ಅಂತ ಅಂದರೆ ಅವನು, ಏ ನಾನಂತೂ ಫೋಟೋ ಕೊಡಲ್ಲಮ್ಮ, ನನ್ನ ಫೋಟೋ ಎಲ್ಲೂ ರಿವೀಲ್ ಮಾಡೋಂಗಿಲ್ಲ ನಾನು ಅಂತ ಹೇಳ್ದ. ಅದಕ್ಕೆ ಆಯಿತು ಹೋಗಲಿ ಬಿಡಪ್ಪ ಅಂತ ಅಂದು ನಾನೇ ಸುಮ್ಮನಾದೆ. ಈಗ ನಿಜವಾಗ್ಲೂ ಅದರ ರಿಸಲ್ಟ್ ಮಾತ್ರ ಪಕ್ಕ ಬಂದಿದೆ. ಅದಾದಮೇಲೆ ಇದೇನಾದರೂ ನಿಮಗೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೂ ಕಮೆಂಟ್ಸ್ ಹಾಕಿದ್ರೆ ನಾನು ಕೂಡ ಇದನ್ನು ಸೇಲ್ ಮಾಡಲಿಕ್ಕೆ ರೆಡಿ ಇದ್ದೀನಿ. ನಾನು ಕೂಡ ಇದನ್ನು ಆರ್ಡರ್ಸ್ ಎಲ್ಲ ತಗೊಳ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ವೀಡಿಯೋ ಬೇಕಾದ್ರೆ ಹಿಂದ್ಗಡೆ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದೀನಿ ಯಾವ ಥರ ಮಾಡಿಲ್ಲ ಅಂತ. ಆ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಆರ್ಡ್ರ್ ಕೊಡ್ಬೋದು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.